ಈ ಫೇಸ್ಬುಕ್ಕಲ್ಲಿ ನಿಮಗೆ ಫ್ರೆಂಡ್ಸ್ಗಳಿರ್ತಾರೆ. ಆ ಒಂದು friends ಲಿಸ್ಟ್ನ ಯಾರು ಬೇಕಾದ್ರೂ ಕೂಡ ಓಪನ್ ಮಾಡ್ಬೋದು, ನಿಮ್ಮ ಒಂದು ಅಕೌಂಟಲ್ಲಿ ಯಾರು ಫ್ರೆಂಡ್ ಆಗಿದ್ದಾರೆ ಅನ್ನೋದನ್ನ. ಜೊತೆಗೆ ನಿಮ್ಮ ಒಂದು facebook ಪ್ರೊಫೈಲ್ಗೆ ಯಾರು ಬೇಕಾದ್ರೂ ಕೂಡ ಫ್ರೆಂಡ್ ರಿಕ್ವೆಸ್ಟ್ನ ಕಳಿಸ್ಬೋದು. ಇದನ್ನೆಲ್ಲವೂ ಕೂಡ ನೀವು ಸ್ಟಾಪ್ ಮಾಡ್ಕೊಳ್ಳಿ. ಇವತ್ತೇ ಒಂದು ಸೆಟ್ಟಿಂಗ್ ಇದೆ ಫೇಸ್ಬುಕ್ಕಲ್ಲಿ, ಅದನ್ನು ನೀವು ಆನ್ ಮಾಡ್ಕೊಳ್ತು ಅಂತಂದರೆ ಸೊ ನಿಮ್ಮ ಒಂದು ಫೇಸ್ಬುಕ್ ಫ್ರೆಂಡ್ಸ್ಗಳು ಕೂಡ ಸೇಫ್ ಆಗ್ತಾರೆ ಆ್ಯಂಡ್ ನೀವು ಕೂಡ ಸೇಫ್ ಆಗ್ತೀರಾ. ಹೆಂಗೆ ಏನು ಎಲ್ಲನೂ ಕೂಡ ನಾನು ನಿಮ್ಗೆ ಹೇಳ್ತೀನಿ. ವೀಡಿಯೋನ ಫುಲ್ಲು ನೋಡಿ, ಎಲ್ಲನೂ ಕೂಡ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ದಯವಿಟ್ಟು ನಮ್ಮ ಒಂದು ಚಾನಲ್ನ ಫಸ್ಟ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಯೂಟ್ಯೂಬಲ್ಲಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರು ಇದೇ ಥರ ವೀಡಿಯೋಸ್ಗಳು ಹಾಕ್ತಾ ಇರ್ತೀನಿ, ಫಾಲೋ ಮಾಡ್ಕೊಳ್ಳಿ. ಓಕೆ, ಸೊ ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ ಗೈಸ್. ನೋಡಿ, ನಿಮ್ಮ ಒಂದು Facebook ಅಕೌಂಟ್ನ ಓಪನ್ ಮಾಡ್ಕೊಳ್ಳಿ. ಅಂದರೆ Facebook ಆ್ಯಪಲ್ಲಿ ಸೊ ನಿಮ್ಮ ಒಂದು ಓಪನ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಅಕೌಂಟ್ನ ಓಪನ್ ಮಾಡಿಕೊಂಡು ಅಲ್ಲಿ ನಿಮ್ಮ ಒಂದು ಪ್ರೊಫೈಲ್ ಫೋಟೋ ಇರುತ್ತಲ್ಲ, ಅಲ್ಲಿ 3 ಡಾಟೆಡ್ ಲೈನ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ ನಿಮ್ಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಸೊ ಇಲ್ಲಿ ನೀವೇನು ಮಾಡಬೇಕು ಅಂತಂದರೆ ಇಲ್ಲಿ ಕೆಳಗಡೆಗೆ ಬರಬೇಕು. ಇಲ್ಲಿ ಒಂದು ಆಪ್ಷನ್ ಇರುತ್ತೆ settings ಅಂತ, settings ಆ್ಯಂಡ್ ಪ್ರೈವಸಿ ಅಂತ. ಇದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ ಇಲ್ಲಿ ನಿಮ್ಗೆ ಇನ್ನೊಂದು settings ಆಪ್ಷನ್ ಬರುತ್ತೆ. ಸೊ settings ಆಪ್ಷನ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಇಲ್ಲ ನೀವು ಕ್ಲಿಕ್ನ ಮಾಡಿಬಿಟ್ಟು ಹಿಂಗೆ ನೀವು ಸ್ವಲ್ಪ ಕೆಳಗಡೆಗೆ ಬರಬೇಕು. ಓಕೆ, ಕೆಳಗಡೆಗೆ ಬಂತು ಅಂತಂದರೆ ಇಲ್ಲಿ ನಿಮ್ಗೊಂದು ಆಪ್ಷನ್ ಸಿಗುತ್ತೆ, ಆಡಿಯನ್ಸ್ ಆ್ಯಂಡ್ ವಿಸಿಬಿಲಿಟಿ ಅಂತ. ಇಲ್ಲಿ ನಿಮಗೆ ಮೂರನೇ option how people find and contact you ಅಂತ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಸೊ ಇಲ್ಲಿ ನಿಮಗೆ ಆಪ್ಷನ್ಸ್ಗಳು ಬರುತ್ತೆ. Your friends ಅಂತ ಅಂದ್ಬಿಟ್ಟು ಫಸ್ಟ್ ಆಪ್ಷನಲ್ಲಿ who can send you friend request ಅಂತ ಇದೆ. ಅಂದರೆ ನಿಮಗೆ ಈ ಫೇಸ್ಬುಕ್ಕಲ್ಲಿ ಯಾರು ನಿಮಗೆ ಫ್ರೆಂಡ್ ರಿಕ್ವೆಸ್ಟ್ನ ಕಳಿಸಬಹುದು ಅನ್ನೋದನ್ನ ನೀವೇ ಸೆಲೆಕ್ಟ್ ಮಾಡ್ಕೋಬೋದು. ಇದನ್ನು ಕರೆಕ್ಟಾಗಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ನಾನು ನಿಮ್ಗೆ ಹೇಳ್ತೀನಿ ನೋಡಿ, ಇಲ್ಲಿ ಇದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ ಇಲ್ಲಿ ನಿಮಗೆ ಎರಡು ಆಪ್ಷನ್ ಬರುತ್ತೆ, ಎವ್ರಿ ಒನ್ ಅಂತ, ಇನ್ನೊಂದು friends ಆಫ್ friends ಅಂತ. ಸೊ ಅಂತಂದರೆ ನೋಡಿ, ಎವ್ರಿ ಒನ್ ನೀವು ಸೆಲೆಕ್ಟ್ ಮಾಡಿದ್ರೆ ಫೇಸ್ಬುಕ್ಕಲ್ಲಿ ನಿಮ್ಮ ಒಂದು ಅಕೌಂಟ್ನ ಯಾರು ಬೇಕಾದ್ರೂ ಕೂಡ ಸರ್ಚ್ ಮಾಡಿ ನಿಮಗೆ ಫ್ರೆಂಡ್ ರಿಕ್ವೆಸ್ಟ್ ಕಳಿಸ್ಬೋದು. ಇಲ್ಲಿ friends ಆಫ್ ಫ್ರೆಂಡ್ಸ್ನ ನೀವು ಸೆಲೆಕ್ಟ್ ಮಾಡ್ತು ಅಂತಂದರೆ ನೀವು ಯಾರು ಫ್ರೆಂಡ್ ಆಗಿರ್ತೀರ ಅವರೇನಾದರೂ ಇದು ಫ್ರೆಂಡ್ ಆಗಿರ್ತಾರೆ ನೋಡಿ ಅವ್ರಿಗೆ, ಸೊ ಅವರು ನಿಮ್ಮ ಒಂದು ಅಕೌಂಟ್ನ ಸರ್ಚ್ ಮಾಡಿ ಕಳಿಸ್ಬೋದು. ಆಯಿತಾ? ಸೊ ಅರ್ಥ ಆಯಿತು ಅಂತ ಅಂದ್ಕೊಳ್ತೀನಿ. ಈಗ ನಿಮಗೆ ಫ್ರೆಂಡ್ ಆಗಿರೋರಿಗೆ ಅವರು ಫ್ರೆಂಡ್ ಆಗಿತ್ತು ಅಂತಂದರೆ ಅವರು ನಿಮಗೆ ರಿಕ್ವೆಸ್ಟ್ ಕಳಿಸ್ಬೋದು. ಸೊ ಇದನ್ನು ನೀವು friends ಆಫ್ ಫ್ರೆಂಡ್ಸ್ನ ನೀವು ಸೆಲೆಕ್ಟ್ ಮಾಡಿಕೊಂಡ್ರೆ ನಿಮ್ಮ ಒಂದು ಅಕೌಂಟು ಸ್ವಲ್ಪ ಸೇಫ್ ಆಗಿರುತ್ತೆ. ಆಯಿತಾ? ತುಂಬ ಜನಕ್ಕೊಂದು ಫೇಸ್ಬುಕ್ಕಲ್ಲಿ ನಿಮ್ಮ ಒಂದು ಅಕೌಂಟ್ ಎಲ್ರಿಗೂ ಕೂಡ ಸರ್ಚ್ ಮಾಡೋರು ಸಿಗೋದು ಬೇಡ ಅಂತಂದವರು, ಸೊ ಈ ಒಂದು ಸೆಟ್ಟಿಂಗ್ನ ಆನ್ ಮಾಡ್ಕೋಬೋದು ನಿಮ್ಮ ಒಂದು ಅಕೌಂಟ್ನ ಸೇಫಾಗಿ ಇಟ್ಕೊಳ್ಳೋದಕ್ಕೆ. ಓಕೆ, ಬೇಕು ಅಂತಂದರೆ ಸೆಲೆಕ್ಟ್ ಮಾಡ್ಕೊಳ್ಳಿ, ಇಲ್ಲ ಯಾರು ಬೇಕಾದ್ರೂ ಕೂಡ ನನಗೆ ಸೆಂಡ್ ಮಾಡಲಿ ಅಂತಂದರೆ ಎವ್ರಿ ಒನ್ನೇ ಸೆಲೆಕ್ಟ್ ಮಾಡ್ಕೊಳ್ಳಿ. Next second option who can see your friend list ಅಂತ ಇದೆ. ಸೊ ಇದು ತುಂಬ important. ತುಂಬ ಜನ ನಿಮ್ಮ ಪ್ರೊಫೈಲ್ನ ಓಪನ್ ಮಾಡಿ ನೀವು ಯಾರ್ಯಾರು ಫ್ರೆಂಡ್ ಆಗಿದ್ದೀರಾ ಆ ಒಂದು ಪ್ರೊಫೈಲ್ಸ್ಗಳನ್ನ ಓಪನ್ ಮಾಡಿಬಿಟ್ಟು ಅವ್ರುಗಳಿಗೆ ಏನೋ ಒಂದು ಕೆಲಸನ ಮಾಡ್ತಾ ಇರ್ತಾರೆ, ಮಿಸ್ಯೂಸ್ ಮಾಡ್ಕೊಳ್ತಾ ಇರ್ತಾರೆ. ಅದಕ್ಕೋಸ್ಕರ ನೀವು ಇಲ್ಲಿ ಕ್ಲಿಕ್ನ ಮಾಡಿ, ಇಲ್ಲಿ ನೀವು ನಿಮಗೆ ತುಂಬ ಆಪ್ಷನ್ಸ್ಗಳು ಬರುತ್ತೆ ನೋಡಿ. ಪಬ್ಲಿಕ್ ಅಂತ ಒಂದು ಆಪ್ಷನ್ ಬರುತ್ತೆ. ಪಬ್ಲಿಕ್ ಸೆಲೆಕ್ಟ್ ಮಾಡ್ತು ಅಂತಂದರೆ ಯಾರು ಬೇಕಾದ್ರೂ ಕೂಡ ನಿಮ್ಮ ಒಂದು friends ಲಿಸ್ಟ್ನ ಓಪನ್ ಮಾಡ್ಬೋದು, ನಿಮ್ಮ ಒಂದು ಪ್ರೊಫೈಲ್ ಓಪನ್ ಮಾಡಿಬಿಟ್ಟು. ಆಯಿತಾ? ನೀವೇನಾದರೂ ಫ್ರೆಂಡ್ಸ್ನ ನೀವು ಸೆಲೆಕ್ಟ್ ಮಾಡ್ತು ಅಂತಂದರೆ ನೀವು ಫೇಸ್ಬುಕ್ಕಲ್ಲಿ friends ಆಗಿರ್ತಾರಲ್ಲ ಅವ್ರು ಮಾತ್ರ ನೀವು ಯಾರ್ಯಾರು ಫ್ರೆಂಡ್ ಆಗಿದ್ದಾರೆ ನಿಮ್ಮ ಒಂದು facebook ಅಕೌಂಟಲ್ಲಿ ಅನ್ನೋದನ್ನ ನೋಡ್ಕೋಬೋದು. ಆಯಿತಾ? ಸೊ ಇಲ್ಲಿ ಫ್ರೆಂಡ್ ಎಕ್ಸೆಪ್ಟ್ ಅಂತ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ ನಿಮ್ಮ ಒಂದು ಫೇಸ್ಬುಕ್ಕಲ್ಲಿ ನಿಮ್ಮ ಫ್ರೆಂಡ್ಸ್ಗಳ ಲೀಸ್ಟ್ ಓಪನ್ ಆಗುತ್ತೆ. ಸೊ ಆ ಲೀಸ್ಟಲ್ಲಿ ನೀವು ಯಾರನ್ನ ಸೆಲೆಕ್ಟ್ ಮಾಡ್ತೀರೋ ಅವ್ರುಗಳು ಬಿಟ್ಟು ಬೇರೆಯವ್ರಿಗೆಲ್ರಿಗೂ ಕೂಡ ತೋರಿಸುತ್ತೆ. ಅದಾದಮೇಲೆ ಸ್ಪೆಸಿಫಿಕ್ friends ಅಂತ ಇದೆ. ಸೊ ಇದನ್ನು ಸೆಲೆಕ್ಟ್ ಮಾಡಿ ನೀವು ಫೇಸ್ಬುಕ್ಕಲ್ಲಿ ನಿಮ್ಮ ಫ್ರೆಂಡ್ ಆಗಿರೋರದ್ದು ಯಾರಾದರೂ ಪ್ರೊಫೈಲ್ ಸೆಲೆಕ್ಟ್ ಮಾಡ್ತು ಅಂತಂದರೆ ಕೇವಲ ಅವ್ರಿಗೆ ಮಾತ್ರ ನೀವು ಯಾರ್ಯಾರು ಫ್ರೆಂಡ್ ಆಗಿದ್ದೀರಾ ಅಂತ ತೋರಿಸುತ್ತೆ, ಇನ್ನು ಮಿಕ್ಕವ್ರಿಗೆ ತೋರಿಸಲ್ಲ. ಓನ್ಲಿ ಮೀ ಅಂತ ಸೆಲೆಕ್ಟ್ ಮಾಡ್ತು ಅಂತಂದರೆ ನೀವು ಯಾರು ಫೇಸ್ಬುಕ್ಕಲ್ಲಿ ಫ್ರೆಂಡ್ ಆಗಿದ್ದೀರಾ ಅದು ನಿಮಗೆ ಮಾತ್ರ ಲೀಸ್ಟು ತೋರಿಸುತ್ತೆ. ನಾನು ಓನ್ಲಿ ಮೀ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಕ್ಲೋಸ್ ಫ್ರೆಂಡ್ ಸೆಲೆಕ್ಟ್ ಮಾಡ್ಕೊಂಡ್ರು ಇಲ್ಲಿ ಒಂದು ಕ್ಲೋಸ್ friends ಅಂತ ಇದೆ, ಇದನ್ನು ಸೆಲೆಕ್ಟ್ ಮಾಡ್ಕೊಂಡ್ರೆ ನೀವು ಕ್ಲೋಸ್ friends ಲೀಸ್ಟ್ ಏನಾದರೂ ಆ್ಯಡ್ ಮಾಡ್ಕೊಂಡಿದ್ದೀರಾ ಅಂತಂದರೆ ಆ ಒಂದು ಕ್ಲೋಸ್ friends ಲೀಸ್ಟ್ಗೆ ತೋರಿಸುತ್ತೆ. ನೋಡಿ, ಈ ಒಂದು ಸೆಟ್ಟಿಂಗ್, ಎರಡು ಸೆಟ್ಟಿಂಗ್ ಏನಿದೆ ಇದು ತುಂಬ important. ಈಗಲೇ ಈ ಒಂದು ವಿಡಿಯೋನ ಎಲ್ರಿಗೂ ಕೂಡ ಶೇರ್ ಮಾಡಿ. ನಿಮ್ಮ ಒಂದು facebook account ಸೇಫ್ ಆಗಿರಬೇಕು, ಆಮೇಲೆ ನಿಮ್ಮ ಒಂದು ಫ್ರೆಂಡ್ಸ್ಗಳು ಕೂಡ ಸೇಫ್ ಆಗಿರಬೇಕು ಅಂತಂದರೆ ಈಗಲೇ ಒಂದು ಸೆಟ್ಟಿಂಗ್ನ ಆನ್ ಮಾಡ್ಕೊಳ್ಳಿ. ಓಕೆ, ಸೊ ನೀವು ಎಷ್ಟು ಸೇಫ್ ಆಗಿರ್ತೀರೋ ಅಷ್ಟು ನಿಮಗೆ ಒಳ್ಳೆಯದು ಆ್ಯಂಡ್ ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ತುಂಬ ಒಳ್ಳೆಯದು. ಇಲ್ಲ ಅಂತಂದರೆ ನಿಮ್ಮ ಜೊತೆ ಏನಾದರೂ ಒಂದು ಕೆಲಸ ಮಾಡಿಬಿಡ್ತಾರೆ, ಸ್ಕ್ಯಾಮ್ ಗೀಮ್ ಅವು ಇವು ಏನೇನೋ ಮಾಡ್ತಾರೆ, ಆಯಿತಾ? ಸೊ ಏನೋ ಒಂದು ಮಾಡ್ಬೋದು, ಹೇಳೋಕ್ಕಾಗಲ್ಲ, ಆಯಿತಾ? ನಿಮ್ಮ ಫ್ರೆಂಡ್ಸ್ಗಳನ್ನೇ ಪಟಾಯಿಸ್ಬಿಡ್ಬೋದು, ಮೆಸೇಜ್ ಮಾಡಿಬಿಟ್ಟು ನನಗೆ ಅವ್ರು ಗೊತ್ತು ಇವ್ರು ಗೊತ್ತು, ದುಡ್ಡು ಕಳಿಸಿ ಅದು ಮಾಡಿ ಇದು ಮಾಡಿ ಏನೋ ಒಂದು ಮಾಡ್ತಾರೆ ಗೈಸ್. ಇವಾಗ ಆನ್ಲೈನ್ ದಂಧೆಲಿ ನಾವು ನಂಬೋಕ್ಕಾಗಲ್ಲ, ಹುಷಾರಾಗಿರಿ ಅಷ್ಟೇ. Okay, so thank you so much video ನೋಡೋದಕ್ಕೆ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Love you all. ಹೇಗನ್ನಿಸ್ತು ವಿಡಿಯೋ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಬಾಯ್.